ಕುರಿತ ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಟ ದರ್ಶನ್ ಬೇಲ್ ಭವಿಷ್ಯ ಗುರುವಾರಕ್ಕೆ ಮುಂದೂಡಿಕೆಯಾಗಿದೆ. ಈ ಕುರಿತ ಅಪ್‌ಡೇಟ್ಸ್ ಏನಿದೆ?
ಮೇಘ, ದರ್ಶನ್ ಈಗ ಬೀದೊಂಡೆಯಿಂದ ತಪ್ಪಿಸ್ಕೊಂಡಿದ್ದಾರೆ. ಅವರ ಅರ್ಜಿ ವಿಚಾರಣೆ ಕೇವಲ ಎರಡು ದಿನಗಳ ಕಾಲ ಮಾತ್ರ ಮುಂದೂಡಲ್ಪಟ್ಟಿದೆ. ಸುಪ್ರೀಂ ಕೋರ್ಟ್ ನಲ್ಲಿ ಅವರು ಜಮೀ ಜಾಮೀನನ್ನ ರದ್ದು ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಏನು ಮೇಲ್ಮನವಿಯನ್ನು ಸಲ್ಲಿಸಿತ್ತು, ಅದ್ರ ಬಗ್ಗೆ ವಿಚಾರಣೆಗೆ ಬಂದಿತ್ತು. ಆದ್ರೆ ದರ್ಶನ್ ಅವರ ಪರ ವಕೀಲ ಕಪಿಲ್ ಸಿಬಲ್ ಅವರು ಹಾಜರಾಗಬೇಕಾಗಿತ್ತು. ಆದ್ರೆ ಅವರು ಹಾಜರಾಗದೇ ಇರೋ ಕಾರಣಕ್ಕಾಗಿ ಸಿದ್ಧಾರ್ಥ ದವೆ ಅವರು ಹಾಜರಾಗಿದ್ರು. ದರ್ಶನ್ ಅವರ ಪರ ಹಾಜರಾದಂತ ವಕೀಲರು ನನಗೆ ಕೇಸನ್ನ ಸ್ಟಡಿ ಮಾಡ್ಲಿಕ್ಕೆ ಟೈಮ್ ಬೇಕು ಅಂತ ಕೇಳಿದ್ದಕ್ಕೆ ನ್ಯಾಯಾಲಯ ವಿಚಾರಣೆಯನ್ನ ಮುಂದೂಡಿದೆ. ಅಂದ್ರೆ ಕೇವಲ ಎರಡು ದಿನಗಳ ಮಟ್ಟಿಗೆ ಮಾತ್ರ ಅರ್ಜಿ ವಿಚಾರಣೆ ಮುಂದೂಡಲಾಗಿದೆ ಹೊರತು ಇದೇನು ಶಾಶ್ವತವಾದ ರಿಲೀಫ್ ಅಲ್ಲ. ಎರಡು ದಿನಗಳ ನಂತರ ಮತ್ತೆ ವಿಚಾರಣೆ ಆಗುತ್ತೆ. ಕೇವಲ ಆರೋಪಿ ಪರ ದರ್ಶನ್ ಮತ್ತೆ ಪವಿತ್ರ ಏಳು ಜನ ಆರೋಪಿಗಳ ಜಾಮೀನು ಏನಿದೆ, ಈ ಜಾಮೀನ ಕೊಡಬಾರ್ದು ಅಂತ ಹೇಳಿ ಮೇಲು ಮೇಲು ಏನ್ ಹೋಗಿತ್ತು, ಆ ಪ್ರಕರಣದಲ್ಲಿ ಕೇವಲ ಕೇಸನ್ನ ಸ್ಟಡಿ ಮಾಡ್ಲಿಕ್ಕೆ ಎರಡು ದಿನಗಳ ಅವಕಾಶವನ್ನ ಈಗ ನ್ಯಾಯಾಲಯ ಕೊಟ್ಟಿದೆ ಸುಪ್ರೀಂ ಕೋರ್ಟ್. ಹಾಗಾಗಿ ಎರಡು ದಿನಗಳ ಕಾಲ ಅವರಿಗೆ ಅವಕಾಶ ಇರುತ್ತೆ. ಇನ್ನು ಎರಡು ದಿನಗಳ ನಂತರ ಮತ್ತೆ ವಿಚಾರಣೆ ಬರುತ್ತೆ. ಆವಾಗ ಏನು ಕಾರಣ ಬರುತ್ತೆ, ಏನಾಗುತ್ತೆ ಅಂತ ನೋಡ್ಬೇಕಾಗಿದೆ. ಈಗೇನು ವೀಸೋಧರಣೆ ತಪ್ಪಿಸ್ಕೊಂಡಿದ್ದಾರೆ ಅಂದ್ರೆ ಕೇವಲ ಎರಡು ದಿನಗಳ ರಿಲೀಫ್ ಮಾತ್ರ. ಗುರುವಾರ ದಿನ ಮತ್ತೆ ವಿಚಾರಣೆ ನಡೆಯುತ್ತೆ. ಆಗ ಮತ್ತೆ ಏನು ಕಾಸ್ ಅಂಡ್ ಕಾನ್ಸಿಕ್ವೆನ್ಸಸ್ ನೋಡಿ ಆ ಅರ್ಜಿ ಏನು ಅಂತಿಮ ತೀರ್ಮಾನ ತೆಗೆದುಕೊಳ್ಬಹುದು, ಅದನ್ನ ಸುಪ್ರೀಂ ಕೋರ್ಟ್ ತೆಗೆದುಕೊಳ್ಳುತ್ತೆ. ಆದ್ರೆ ಇಲ್ಲಿ ಬರ್ತಕ್ಕ ಆಗ್ತಕ್ಕಂಥ ಪರಿಣಾಮಗಳೇನಂತಂದ್ರೆ, ಈಗ ಏನು ಜಾಮೀನು ಸಿಕ್ಕಿತ್ತು ಈ ಸಂದರ್ಭದಲ್ಲಿ ದರ್ಶನ್ ಅವರು ಡೆವಿಲ್ ಸಿನಿಮಾದ ಶೂಟಿಂಗ್ ಅನ್ನ ಬಹುತೇಕ ಮುಗಿಸಿದ್ದಾರೆ. ಇನ್ನೇನು ಸ್ವಲ್ಪ ಬಾಕಿ ಇದೆ. ಈಗ ಅವರಿಗೆ ಜಾಮೀನು ರದ್ದಾದ್ರೆ ಅದು ನೇರವಾಗಿ ಡೆವಿಲ್ ಸಿನಿಮಾದ ಮೇಲೆ ಪರಿಣಾಮ ಬೀಳುತ್ತೆ. ಮತ್ತೆ ಅವರು ಇನ್ನು ಬೇರೆ ಬೇರೆ ಸಿನಿಮಾಗಳ ಪ್ರಾಜೆಕ್ಟ್ ಗಳೇನಿದ್ದು ಅವು ಯಾವ ಸಹ ಲಾಂಚ್ ಆಗೋದು ಸಾಧ್ಯತೆ ಕಡಿಮೆನೆ. ಹಾಗಾಗಿ ಈಗ ಹೈಕೋರ್ಟ್ ಏನು ತೀರ್ಮಾನವನ್ನು ತೆಗೆದುಕೊಂಡಿದೆ ಅದನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿಯುತ್ತಾ ಅಥವಾ ರಾಜ್ಯ ಸರ್ಕಾರದ ಆಕ್ಷೇಪ ಏನಿದೆ ಜಾಮೀನು ರದ್ದು ಮಾಡಬೇಕು ಅಂತೇಳಿ ಅದಕ್ಕೆ ಮನ್ನಣೆ ನೀಡುತ್ತಾ ಅಂತ ನೋಡ್ಬೇಕಾಗಿದೆ. ಆದ್ರೆ ಸದ್ಯಕ್ಕಂತೂ ದರ್ಶನ್, ಪವಿತ್ರ ಗೌಡ ಮತ್ತೆ ಒಟ್ಟು ಏಳು ಜನ ಆರೋಪಿಗಳೇನಿದ್ದಾರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳು, ಅವರಿಗೆ ತಾತ್ಕಾಲಿಕದ ತಾತ್ಕಾಲಿಕವಾದ ಅತ್ಯಂತ ಅಲ್ಪಾವಧಿಯ ಕೆಲವೇ ಗಂಟೆಗಳ ರಿಲೀಫ್ ಸಿಕ್ಕಿದೆ ಅಂತ ಹೇಳ್ಬೋದು ಮೇಘ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.